Hi all my beautiful viewers, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. I hope ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅನ್ಕೋತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ವೀಡಿಯೋಸ್ ನೋಡ್ತಾ ಇದ್ದೀರಾ, ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಇದರಿಂದ ನಾನು ಹಾಕೋ ಅಂಥ ವೀಡಿಯೋಸ್ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಇದರಿಂದ ನೀವು ಫಸ್ಟ್ ನನ್ನ ವ್ಲಾಗ್ಸ್ನ ನೋಡ್ಬೋದು. ಹಾಗೆ ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ತಿಂಡಿಗೆ ನಾನು ಬಿಸಿಬೇಳೆಭಾತ್ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಗಮ್ಯಂಗೆ ಇವತ್ತು ಸಮ್ಮರ್ ಕ್ಯಾಂಪು ಮುಗಿಯುತ್ತೆ. ಸೊ ಹಾಗಾಗಿ ಅವರಿಗೆ ಒಂದು ಸ್ಟೇಜ್ ಪರ್ಫಾರ್ಮೆನ್ಸ್ ಥರ ಮಾಡಿ ಕಂಪ್ಲೀಟಾಗಿ ಮುಗಿಸ್ತಾ ಇರೋದ್ರಿಂದ ಮ್ಯಾಮು ಅಜ್ಜಿ ಮೇಕಪ್ ಮಾಡಿ ಕಳಿಸಿ ಗಮ್ಯಂಗೆ ಅಂತ ಹೇಳಿದರು. ಹಾಗಾಗಿ ಏನೋ ಒಂಥರ ಕ್ಯೂರಿಯಾಸಿಟಿ, ಎಸ್ಪೆಷಲಿ ಹೆಣ್ಮಕ್ಳು ಅಂತೂ ಅಂದ ತಕ್ಷಣ ಅವ್ರಿಗೆ ರೆಡಿ ಮಾಡಿದ್ರೆ ಒಂಥರ ಖುಷಿ ಅನಿಸುತ್ತೆ. ಅಂದರೆ ಅದು ನಾವು ರೆಡಿ ಮಾಡಿದಾಗ ಔಟ್ಪುಟ್ ಏನು ಬರುತ್ತಲ್ಲ, ಅದೇನೋ ಒಂಥರ ಖುಷಿ ಕೊಡುತ್ತೆ ಮನಸ್ಸಿಗೆ. ಅದರಲ್ಲೂ ನನ್ನ ಮಗಳಿಗೆ ಸಣ್ಣವಳಿದ್ದಾಗಿಂದನೂ ರೆಡಿ ಮಾಡೋದು, ಫೋಟೋ ತೆಗಿಯೋದು ಅಂದರೆ ಒಂಥರ ಕ್ರೇಜು. ನಮ್ಮ ಅತ್ತೆ ಆಗಿರ್ಬೋದು, ನಮ್ಮ ನಾದಿನಿ ಆಗಿರ್ಬೋದು, ನಾನು ಮೂರೂ ಜನನೂ ಅಷ್ಟೇ ಅವಳಿಗೆ ಯಾವುದೇ ಥರ ಡ್ರೆಸ್ ಹಾಕಿಲ್ಲ ಅನ್ನೋಂಗಿಲ್ಲ, ಪ್ರತಿಯೊಂದು ಡ್ರೆಸ್ಸು ಕೂಡ ಹಾಕಿ ಫೋಟೋಸ್ನ ತೆಗೆದಿದ್ದೀವಿ. ಅದಕ್ಕೆ ಹೇಳೋದು ಹೆಣ್ಮಕ್ಳು ಇರಬೇಕು ಮನೇಲಿ ಅಂತ ಹೇಳ್ಬಿಟ್ಟು. ಗಂಡು ಮಕ್ಕಳಿಗೆ ಎಲ್ಲರೂ ಮೇಯ್ನ್ ಪ್ರಿಫರೆನ್ಸ್ ಕೊಡ್ತಾರೆ, ಆದರೆ ನಮ್ಮ ಮನೇಲಿ ಹೆಣ್ಮಕ್ಳಿಗೆ ಮೇಯ್ನ್ ಪ್ರಿಫರೆನ್ಸ್ನ ಕೊಡ್ತೀವಿ. ಯಾಕಂದರೆ ನನ್ನ ಮಗಳು ಹುಟ್ಟಿದಾಗ ನಮ್ಮ ಅತ್ತೆ ತುಂಬಾ ಖುಷಿಪಟ್ಟಿದ್ರು, ನನ್ನ ಮನೆಯವರು ಕೂಡ ಅಷ್ಟೇ, ನನಗೂ ಕೂಡ ಅಷ್ಟೇ. ನನಗೆ ಮಗಳಾಗಿದ್ದು ಏನೋ ಒಂಥರ ಖುಷಿನೇ. ಬಟ್ ಏನು ಗೊತ್ತಾ, ಹೆಣ್ಮಕ್ಳಿಗೆ ತಾಯಿತನ ಅಂತ ಬಂದಾಗ ಗಂಡು ಮಗು ಆಗಬೇಕಿತ್ತು ಫಸ್ಟು ಅಂತ ಅನಿಸುತ್ತೆ. ಯಾಕೆ ಅಂತ ಅಂದರೆ ಎರಡನೇ ಮಗು ಹೆಣ್ಣಾದರೂ ಆಗಲಿ ಗಂಡಾದರೂ ಆಗಲಿ, ಫಸ್ಟ್ನೇ ಮಗು ಗಂಡಾಯಿತು ಅಂದರೆ ಅವ್ರ ಲೈಫು ಸೆಟಲ್ಡ್ ಅಂತ ಹೇಳ್ಬೋದು. ಯಾಕಂದರೆ ಕೆಲವೊಂದು ಮನೆಗಳಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಹೆಣ್ಮಗು ಆಯಿತು ಅಂದರೆ ಸೊಸೆಂದರನ್ನ ನೋಡ್ಕೊಳೋ ರೀತಿಯೇ ಬೇರೆ ಥರ ಇರುತ್ತೆ. ಹಾಗೆಯೇ ಎರಡನೇ ಮಗುನೂ ಹೆಣ್ಣಾಯಿತು ಅಂದರೆ ಅದು ಇನ್ನೂ ಕಷ್ಟ ಲೈಫ್ ಅನಿಸ್ಬಿಡತ್ತೆ. ಹಾಗಾಗಿ ಯಾರು ಕೂಡ ಹೆಣ್ಣು ಗಂಡು ಅನ್ನೋದನ್ನು ವ್ಯತ್ಯಾಸವಾಗಿ ಮಾಡ್ದೇ ಎಲ್ಲ ಮಕ್ಕಳು ಒಂದೇ ಅಂತ ಭಾವಿಸಿದ್ರೆ ಅಲ್ಲಿ ಮನೆಗೆ ಬಂದಿರೋ ಸೊಸೆಗಾಗಿರ್ಬೋದು ಅಥವಾ ಹುಟ್ಟಿರೋ ಮಗುಗಾಗಿರ್ಬೋದು ಏನೇ ಯಾವುದೇ ಥರ ಬರ್ಡನ್ ಅನಿಸೋದಿಲ್ಲ. ಆದರೆ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ, ಮಾಡಲ್ಲ ಅಂತಲೂ ಹೇಳೋಕ್ಕಾಗಲ್ಲ. ಯಾಕಂದರೆ ಹೆಣ್ಣು ಗಂಡು ಎರಡೂ ಒಂದೇ. ಎಷ್ಟೋ ಕಡೆ ನೋಡಿರ್ಬೋದು ನೀವು, ಗಂಡು ಮಕ್ಕಳು ಸಾಕಲ್ಲ ಇವಾಗಿನ ಟೈಮಲ್ಲಿ, ಹೆಣ್ಮಕ್ಳು ಎಸ್ಪೆಷಲಿ ತಂದೆ ತಾಯಿಗಳನ್ನ ಕೊನೆ ಟೈಮ್ವರೆಗೂ ನೋಡ್ಕೊತಾರೆ. ನಾನು ಕಂಡಿರೋ ಮಟ್ಟಿಗೆ, ನೋಡಿರೋ ಮಟ್ಟಿಗೆ ಎಷ್ಟೋ ಕಡೆ ಹೆಣ್ಮಕ್ಳೇ ತಂದೆ ತಾಯಿಗೆ ಆಸರೆ ಆಗಿರೋದು ಅಂತ ಅಂದ್ಕೊತೀನಿ. ಆದರೆ ತಾಯಿ ಆದವಳಿಗೆ ಅನಿಸೋದು ಒಂದೇ, ಮೊದಲನೇದು ಗಂಡಾಗಲಿ ಎರಡನೇದು ದೇವ್ರು ಕೊಟ್ಟಿದ್ದಾಗಲಿ ಅಂತ. ಯಾಕಂದರೆ ಅವರು ಲೈಫ್ ನಿಂತಿರೋದು ಅವರಿಗೆ ಆಗೋವಂಥ ಮಕ್ಕಳ ಮೇಲೆ. ಮತ್ತು ಕೆಲವೊಬ್ಬರು ಏನಾಗತ್ತೆ ಅಂತ ಹೇಳಿದ್ರೆ, ಮೂರು ಜನ ಹೆಣ್ಮಕ್ಳಾದರೂ ನಾಲ್ಕನೇದಕ್ಕೂ ಬಿಟ್ಕೊಳ್ಳಿ ಅಂತ ಹೇಳ್ತಾರೆ. ಅವ್ರಿಗೂ ಕಷ್ಟ ಆಗತ್ತಲ್ವ.
ಆಗಿನ ಜನ್ರೇಷನಲ್ಲಿ ಏನಿದ್ರೂ ಹತ್ತು ಹನ್ನೆರಡು ಮಕ್ಕಳು ಮಾಡ್ಕೋತಾ ಇದ್ರು. ಈಗ ಎರಡು ಮಕ್ಕಳನ್ನ ದಾಟಿ ಹೋಗೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಮಕ್ಕಳಿಗೊಂದು ಈವನಾಗಿ ಎಜುಕೇಷನ್ ಕೊಡ್ಸೋಕ್ಕಾಗಿರ್ಬೋದು, ಎಲ್ಲದಕ್ಕೂ ಕಷ್ಟ ಆಗುತ್ತೆ. ಯಾಕಂದರೆ ಮಕ್ಕಳನ್ನ ನಾವು ಮಾಡ್ಕೊಳ್ಳೋದು ದೊಡ್ಡದಲ್ಲ, ಅವರಿಗೆ ಒಂದು ಒಳ್ಳೆ ಎಜುಕೇಷನ್ ಕೊಡಬೇಕು, ಲೈಫ್ ಸೆಟಲ್ ಮಾಡಬೇಕು. ಸೊ ಇಷ್ಟೆಲ್ಲ ಕಷ್ಟ ಇರೋದ್ರಿಂದ ಎರಡೇ ಮಕ್ಕಳು ಸಾಕು ಅಂತ ಅನಿಸುತ್ತೆ. ಎಷ್ಟೋ ಕಡೆ ನೋಡಿರ್ಬೋದು, ಒಂದು ಮಗುಗೆ ಸಾಕು ಮಾಡ್ಕೊಂಡಿರ್ತಾರೆ. ಎಸ್ಪೆಷಲಿ ನನ್ನ ಫ್ರೆಂಡ್ ಸರ್ಕಲಲ್ಲಿ ಕೂಡ ನೋಡಿದ್ದೀನಿ ನಾನು. ಹಾಗಾಗಿ ಹೆಣ್ಣು ಗಂಡೋ ಗೊತ್ತಿಲ್ಲ, ಬಟ್ ಮಕ್ಕಳು ಮಕ್ಕಳೇ ಅಲ್ವಾ. ಸೊ ಮಕ್ಕಳನ್ನ ಮಕ್ಕಳ ಥರ ಟ್ರೀಟ್ ಮಾಡಿ, ಹೆಣ್ಣು ಗಂಡು ಅನ್ನೋ ವ್ಯತ್ಯಾಸನ ಬಿಟ್ಬಿಟ್ಟು ಅವು ನಮ್ಮ ಮಕ್ಕಳು ಅಂತ ನಾವು ಟ್ರೀಟ್ ಮಾಡಿದ್ರೆ ಅಲ್ಲಿ ಯಾವುದೇ ಥರ ವ್ಯತ್ಯಾಸ ಬರಲ್ಲ. ಹೆಣ್ಮಕ್ಳು ಹುಟ್ಟಿದ್ರು ಕೂಡ ಅವ್ರನ್ನ ನಾವು ಗಂಡು ಮಕ್ಕಳ ಥರನೇ ಸಾಕ್ಬೋದಲ್ವಾ. ಸೊ ಎಷ್ಟೋ ಜನ ಇದೇ ಥರ ಮಾಡ್ತಾರೆ. ನನಗೆ ಗಂಡಂದರೆ ತುಂಬ ಇಷ್ಟ, ಹಾಗಾಗಿ ಹೆಣ್ಮಗುನೇ ನಾನು ಗಂಡು ಮಗು ಥರ ಸಾಕ್ಬಿಟ್ಟಿದ್ದೀನಿ ಅಂತ ಹೇಳಿಬಿಟ್ಟು ಟೀ ಶರ್ಟು ಜೀನ್ಸಲ್ಲೇ ಮಕ್ಕಳನ್ನ ಬೆಳೆಸ್ಬಿಟ್ಟಿರ್ತಾರೆ. ಈ ರೀತಿ ಮಕ್ಕಳು ಹೆಣ್ಣು ಗಂಡು ಅನ್ನೋ ವ್ಯತ್ಯಾಸ ಭೇದ ಭಾವ ಇಲ್ಲದೇ ಮಕ್ಕಳು ಎಸ್ಪೆಷಲಿ ಅದು ನಮ್ಮ ಮಕ್ಕಳು ಅಂತ ಅಂದ್ಕೊಂಡ್ರೆ ಅಲ್ಲಿ ಯಾವುದೇ ಥರ ವ್ಯತ್ಯಾಸ ಬರೋದಿಲ್ಲ. ತಪ್ಪಾಗಿದ್ದರೆ ಕ್ಷಮಿಸಿ, ನಾನು ಇದನ್ನು ಉದ್ದೇಶಪೂರ್ವಕವಾಗಿ ಯಾರಿಗೂ ಹೇಳಿಲ್ಲ. ಬಟ್ ಸಮಾಜದಲ್ಲಿ ಏನು ನಡೀತಿದೆ ಅನ್ನೋದನ್ನು ಅಷ್ಟೇ ನಾನು ಹೇಳೋದಕ್ಕೆ ಟ್ರೈ ಮಾಡಿದೆ ಅಷ್ಟೇ. ಕುಡಿದು ಆದಮೇಲೆ half an hour time spend ಆಗೋದಕ್ಕೆ ನಾನು ತಿಂಡಿಗೆಲ್ಲ ಜೋಡಿಸ್ಕೊಂಡು ಅದಾದ ನಂತರ ಕಾಫಿ ಮಾಡಿಕೊಂಡೆ. ನಾನು ನನ್ನ ಹಸ್ಬೆಂಡ್ ಇಬ್ಬರು ಕೂಡ ಕುತ್ಕೊಂಡು ಒಟ್ಟಿಗೆ ಕಾಫಿ ಕುಡಿದ್ವಿ. ನಂತರ ತಿಂಡಿ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಆಲ್ರೆಡಿ ಬೇಯಿಸಿಟ್ಕೊಂಡಿದ್ದೀನಲ್ವ ತರಕಾರಿ ಬೇಳೆ ಎಲ್ಲ. ಸೊ ಈಗ ಒಗ್ಗರಣೆ ಮಾಡಿಕೊಂಡು ಸೇರಿಸ್ಕೊಳ್ಳೋದಷ್ಟೇ. ಇದನ್ನು ನಾವು ಒನ್ ಪಾಟ್ ರೆಸಿಪಿ ಥರ ಮಾಡ್ಕೋಬೋದು. ಈಗ ನಾನೇನು ಒಗ್ಗರಣೆ ಮಾಡ್ತಿದ್ದೀನಿ ಅದನ್ನು ಫಸ್ಟ್ಗೆ ಎಲ್ಲ ಒಗ್ಗರಣೆ ಎಲ್ಲ ಮಾಡಿಕೊಂಡು ನಂತರ ತುಳಿದಿಟ್ಕೊಂಡಿರುವಂಥ ಅಕ್ಕಿ, ಬೇಳೆ, ತರಕಾರಿಗಳನ್ನ ಹಾಕ್ಸ್ಕೊಂಡು ಒಂದು ನಾಲ್ಕು ವಿಷಲ್ನ ಕೂಗಿಸ್ಕೊಂಡ್ಬಿಟ್ರೆ ಕಂಪ್ಲೀಟಾಗಿ ಬಿಸಿಬೇಳೆಭಾತ್ ರೆಡಿ ಆಗುತ್ತೆ. ಸೊ ಆ ಥರನೂ ಮಾಡ್ಕೋಬೋದು. ನನಗೆ ಆ ಥರ ಇಷ್ಟ ಆಗಲ್ಲ, ನಾನು ಯಾವಾಗಲೂ ಇದೇ ಥರನೇ ಮಾಡ್ಕೋತೀನಲ್ಲ. ಸೊ ಹಂಗಾಗಿ ಅದು ಆ ಥರ ಮಾಡಬೇಕು ಅಂತ ಅನ್ಸಿದ್ರು ಕೂಡ ಈ ಥರನೇ ಮಾಡ್ಕೊಂಬಿಡ್ತೀನಿ ನಾನು. ಎಸ್ಪೆಷಲಿ ನನ್ನ ಹಸ್ಬೆಂಡ್ಗೆ ಬಿಸಿಬೇಳೆಭಾತ್ ಅಂದರೆ ತುಂಬ ಇಷ್ಟ. ನನಗೇನು ಅಷ್ಟಾಗಿ ಇಷ್ಟ ಆಗಲ್ಲ, ಆದರೂ ಕೂಡ ಅವ್ರಿಗೆ ಇಷ್ಟ ಅಂತ ಹೇಳ್ಬಿಟ್ಟು ಅಟ್ಲೀಸ್ಟ್ ವಾರದಲ್ಲಿ ಒಂದು ಸರಿನಾದರೂ, ಫಿಫ್ಟೀನ್ ಡೇಸ್ಗೆ ಒಂದು ಸರಿನಾದರೂ ಬಿಸಿಬೇಳೆಭಾತ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಸೊ ಇದಕ್ಕೆ ನಾವು ಹುಣಸೆ ಹುಳಿ ಹಾಗೆ ತುರಿದಿಟ್ಕೊಂಡಿರೋ ಅಂಥ ಕೊಬ್ಬರಿ ಮತ್ತು ಬೆಲ್ಲ ಕೂಡ ಸೇರಿಸ್ಕೋಬೇಕು. ಹಾಗೆಯೇ ಹಿಂಗೆ ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಇನ್ನೂ ರುಚಿ ದುಪ್ಪಟ್ಟಾಗತ್ತೆ ಬಿಸಿಬೇಳೆಭಾತು. ಸೊ ನಾನಿಲ್ಲಿ ಒಗ್ಗರಣೆ ಎಲ್ಲ ಮಾಡಿಕೊಂಡು ಸ್ವಲ್ಪ ನೀರು ಹಾಕ್ಬಿಟ್ಟು ಕುದಿಯೋದಕ್ಕೆ ಇಟ್ಕೋತೀನಿ. ಯಾಕಂದರೆ ಅದು ಆಯಿಲಲ್ಲೇ ಖಾರದ ಪುಡಿ ಚೆನ್ನಾಗಿ ಫ್ರೈ ಆದರೆ ಒಂಥರ ಸ್ಮೆಲ್ ಬರುತ್ತೆ. ಹಾಗಾಗಿ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ಬೇಯಿಸ್ಕೊಂಡು ಬೇಯಿಸಿ ನಾವು ಇಟ್ಕೊಂಡಿರೋವಂಥ ಅಕ್ಕಿ, ಬೇಳೆ, ತರಕಾರಿನ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೋಬೇಕು. ಯಾಕಂದರೆ ಇವಾಗ ಬರ್ತಾ ಇರೋಂಥ ಅಕ್ಕಿಗಳು ನಾವು ಎಷ್ಟೇ ನೀರಿಟ್ಟರು ಕೂಡ ತುಂಬ ಮೆತ್ತಗೂ ಆಗಲ್ಲ, ಆ ಥರ ಆಗಿಬಿಡುತ್ತೆ ರೈಸು. ಆಗ ಸ್ವಲ್ಪ ಸ್ಮ್ಯಾಶ್ ಮಾಡಿ ನಂತರ ಕುದಿಸಿಟ್ಕೊಂಡಿರೋಂಥ ಮಸಾಲದೇನಿದೆ ಅದು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಉಪ್ಪು ಖಾರ ಚೆಕ್ ಮಾಡಿ ಈ ಟೈಮಲ್ಲಿ ಬೇಕಾದರೆ ಏನಾದರೂ ಉಪ್ಪು ಹುಳಿ ಖಾರ ಕಡಿಮೆ ಇದ್ದರೆ ಸೇರಿಸ್ಕೋಬೋದು. ಯಾಕಂದರೆ ಯಾವುದೇ ಅಡುಗೆ ಆದ್ರೂ ವಿತೌಟ್ ಟೇಸ್ಟು ನೀವು ಯಾರಿಗೂ ಸರ್ವ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ನಾವು ಅಳತೆ ಪ್ರಕಾರ ಹಾಕಿರ್ತೀವಿ, ಕೆಲವೊಂದು ಟೈಮ್ ಹೆಚ್ಚಾಗಿರುತ್ತೆ, ಕೆಲವೊಂದು ಟೈಮ್ ಕಡಿಮೆ ಆಗಿರುತ್ತೆ. ಸೊ ನಾನು ಹಾಕಿದ ಬಿಸಿಬೇಳೆಬಾತ್ ಪುಡಿ ಸ್ವಲ್ಪ ಕಡಿಮೆ ಆಗಿತ್ತು, ಹಾಗಾಗಿ ಇನ್ನೊಂದು ಸ್ವಲ್ಪ ಪೌಡ್ರನ್ನ ಸೇರಿಸ್ಕೊಂಡಿದ್ದೀನಿ. ಉಪ್ಪು ಕೂಡ ಕಡಿಮೆ ಆಗಿತ್ತು, ಅದು ಕೂಡ ಸೇರಿಸ್ಕೊಂಡು ಗಾರ್ನಿಷಿಗೆ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಇನ್ನೊಂದು ಸರಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಉಪ್ಪು ಖಾರ ಹುಳಿ ಎಲ್ಲ ಕರೆಕ್ಟಾಗೇ ಇರಬೇಕು ಅಂದರೆ ಸಾಧ್ಯ ಇಲ್ಲ ಅಡುಗೆಯಲ್ಲಿ. ಯಾಕಂದರೆ ನಮ್ಮ ಕೈಯಲ್ಲಿ ಇರೋವಂಥ ಬೆರಳುಗಳು ಕೂಡ ಒಂದೇ ಸಮನೆ ಇಲ್ಲ ಅಲ್ವಾ. ಸೊ ಹಾಗಾಗಿ ಎಷ್ಟೇ ಎಕ್ಸ್ಪರ್ಟ್ಗಳಾದರೂ ಕೂಡ ಕೆಲವೊಂದು ಟೈಮು ಅವ್ರ ಮೂಡ್ ಸರಿ ಇಲ್ಲ ಅಂದಾಗ ಒಂದು ಹೆಚ್ಚಿಗೆ ಆಗಿರುತ್ತೆ, ಒಂದು ಕಡಿಮೆ ಆಗಿರುತ್ತೆ. ಬಟ್ ಊಟನ ಯಾವತ್ತೂ ಜರಿಬಾರ್ದು ಅಂತ ಹೇಳ್ತಾರೆ. ನಾನು ಹೇಳ್ತೀನಿ, ಬಟ್ ಕೆಲವೊಂದು ಟೈಮ್ ನಾನೇ ಜರಿತೀನಿ. ಯಾಕಂದರೆ ನನಗೆ ಫುಡ್ಡು ಸ್ವಲ್ಪ ಟೇಸ್ಟಿಯಾಗಿರಬೇಕು. ಒಂದು ಸ್ವಲ್ಪ ಉಪ್ಪು ಕಡಿಮೆ ಆಯಿತು ಅಂದರೆ ಎಕ್ಸ್ಟ್ರಾ ಸೇರಿಸ್ಕೊಂಡೆ ಊಟ ಮಾಡೋ ಅಂಥ ಅಭ್ಯಾಸ ನನಗಿರೋದು. ನನ್ನ ಹಸ್ಬೆಂಡ್ ಬೈತಿರ್ತಾರೆ, ಯಾವಾಗಲೂ ಏನಾದರೂ ಜರಿತೀಯ ನೀನು, ಈ ಥರದ್ದೆಲ್ಲ ಮಾಡಬಾರ್ದು ಅಂತ. ನನಗೂ ಅನಿಸುತ್ತೆ ಕೆಲವೊಂದು ಟೈಮು ಊಟನ ಜರಿಬಾರ್ದು ಅಂತ. ಅಂದರೆ ಅನ್ನಪೂರ್ಣೇಶ್ವರಿಗೆ ನಾವು ಜರ್ದಂಗೆ ಅಂತ ಹೇಳಿಬಿಟ್ಟು. ಹಾಗಾಗಿ ಊಟ ಉಪ್ಪು ಹುಳಿ ಖಾರ ಏನೇ ಕಡಿಮೆ ಇದ್ದರೂ ಕೂಡ ಚೆನ್ನಾಗಿಲ್ಲ ಅಂತ ಹೇಳ್ದೇನೆ ಚೆನ್ನಾಗಿದೆ ಅಂತ ಅಂದ್ಕೊಂಡೆ ಊಟ ಮಾಡಬೇಕಂತೆ. ಸೊ ಅದರಿಂದ ನೆಕ್ಸ್ಟ್ ಫ್ಯೂಚರಲ್ಲಿ ನಮಗೆ ಅನ್ನ ಸಿಗುತ್ತೆ ಅಂತ ದೊಡ್ಡವ್ರು ಹೇಳೋದು ನಾನು ಕೇಳಿದ್ದೀನಿ. ಹಾಗಾಗಿ ಇತ್ತೀಚೆಗೆ ಸ್ವಲ್ಪ ಸರಿ ಏನೇ ಆದರೂ ಕೂಡ ಅಡುಗೆ ಮಾಡ್ತೀವಿ, ಬಟ್ ಕೆಲವೊಂದು ಟೈಮ್ ನಾನು ಮಾಡಿರೋದೇ ನನಗೆ ಇಷ್ಟ ಆಗಿರಲ್ಲ ಅಂದಾಗ ಚೆನ್ನಾಗಿಲ್ಲ ಅಲ್ಲ ರೀ, ಚೆನ್ನಾಗಿಲ್ಲ ಅಲ್ಲ ಅತ್ತೆ ಅಂತ ಕೇಳ್ತೀನಿ ನಾನು ಕೆಲವೊಂದು ಟೈಮು. ಆದರೆ ಡೈಲಿ ಅಡುಗೆ ಮಾಡಿದಾಗ ಮಾತ್ರ ಚೆನ್ನಾಗಿದೆಯಾ ಅಂತ ಕೇಳಲ್ಲ. ಯಾಕಂದರೆ ನಾನು ನಮ್ಮ ಮನೆಯವ್ರಿಗೆ ಒಂದು ಸರಿ ಕೇಳ್ತಾ ಇದ್ದೆ, ಚೆನ್ನಾಗಿದೆಯಾ ರೀ ಅಂದರೆ ನಾನು ಎರಡನೇ ಸರಿ ಹಾಕಿಸ್ಕೊಂಡ್ರೆ ಚೆನ್ನಾಗಿದೆ ಅಂತ ಅರ್ಥ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಆವಾಗಿಂದ ಬಿಟ್ಬಿಟ್ಟಿದ್ದೀನಿ, ಏನೇ ಮಾಡಿದ್ರು ಕೂಡ ಚೆನ್ನಾಗಿದೆಯಾ ಅಂತ ಕೇಳಲ್ಲ, ಹಾಕ್ಕೊಡ್ತೀನಿ, ಊಟ ಮಾಡ್ತಾರೆ. ಇನ್ನೊಂದು ಸರಿ ಹಾಕಿಸ್ಕೊಂಡ್ರೆ ನಂಗೆ ಅದು ಅರ್ಥ ಆಗುತ್ತೆ ನಾನು ಮಾಡಿರೋ ಅಂಥ ರೆಸಿಪಿ ಚೆನ್ನಾಗಿ ಬಂದಿದೆ ಅಂತ. ಎಸ್ಪೆಷಲಿ ನಾನು ಅಡುಗೆಗಳನ್ನ ಮಾತ್ರ ಹೊಸ ಹೊಸ ಥರನೇ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಹಳೆ ಅಡುಗೆಗಳಿಗೆ ಮೇನ್ ಇಂಪಾರ್ಟೆನ್ಸ್ ಕೊಡ್ತೀನಿ, ಇಲ್ಲ ಅಂತಲ್ಲ, ಬಟ್ ಅಕೇಶ್ನಲಿ ಯಾವಾಗಾದರೂ ಮಾಡಬೇಕು ಅಂತ ಅನ್ನಿಸ್ದಾಗ ಅಷ್ಟೇ. ಬಟ್ ಡೈಲಿ ಹೊಸ ಥರ ಟಿಫನು, ಹೊಸ ಥರ ಅಡುಗೆಗಳನ್ನ ಟ್ರೈ ಮಾಡ್ತೀನಿ. ಯಾಕಂದರೆ ಗಂಡ್ಮಕ್ಳು ಮನೆ ಊಟನ ನೆನೆಸ್ಕೊಂಡು ಮನೆಗೆ ಬೇಗ ಬರಬೇಕಂತೆ. ಮನೆಗೆ ಬೇಗ ಬರಬೇಕು ಅಂತ ಹೇಳಿದ್ರೆ ಅದಕ್ಕೆ ಸೀಕ್ರೆಟು ನಾವು ಮಾಡೋ ಅಂಥ ರುಚಿ ರುಚಿಯಾದ ಅಡುಗೆ ಅಂತೆ. ಸೊ ಹಾಗಾಗಿ ನಾನು ನನ್ನ ಹಸ್ಬೆಂಡ್ಗೆ ಹೊರ್ಗಡೆ ಹೋಗದೆ ಇರೋ ಥರ ಮನೇಲೇ ಊಟ ಮಾಡಬೇಕು ಅಂದರೆ ಅವರಿಗೆ ಹೊಸ ಹೊಸ ಥರನೇ ಮಾಡೋದಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಅವರು, ನಾನು ಎಷ್ಟೋ ಸರಿ ಹೇಳ್ತೀನಿ, ಮಧ್ಯಾಹ್ನ ದೂರ ಆಗುತ್ತೆ ಬೇಡ ಬರಬೇಡಿ, ಅಲ್ಲೇ ಊಟ ಮಾಡಿ ಅಂದರೆ, ಏ ಇಲ್ಲಪ್ಪ ನಾನು ಬರ್ತೀನಿ ಅಂತ ಊಟಕ್ಕೆ ಬಂದುಬಿಡ್ತಾರೆ. ಸೊ ಹಾಗಾಗಿ ಅಂದರೆ ನನ್ನ ಹೆಂಡ್ತಿ ಏನೋ ಹೊಸ ಥರ ಮಾಡಿರ್ತಾಳೆ ಅನ್ನೋ ಕ್ಯೂರಿಯಾಸಿಟಿ ಮೇಲೆ ಅವ್ರ ಹೋಟೆಲ್ನ ನೆನೆಸ್ಕೊಂಡು ಹೋಗಲ್ಲ, ಮನೆ ನೆನೆಸ್ಕೊಂಡು ಬರ್ತಾರೆ. ಸೊ ಆ ಒಂದು ಕಾನ್ಸೆಪ್ಟಿಗೆ ನಾನು ಆದಷ್ಟು ಹೊಸ ಥರ ಅಡುಗೆನ ಟ್ರೈ ಮಾಡೋದು. ಹಾಗೆ ತಿಂಡಿ ಆದ ತಕ್ಷಣ, ಅಡುಗೆ ಆದ ತಕ್ಷಣ ಸಿಂಕಲ್ಲಿರೋಂಥ ಸಣ್ಣ ಪುಟ್ಟ ಪಾತ್ರೆಗಳನ್ನ ತೊಳೆದು ಇಟ್ಕೊಂಡ್ಬಿಟ್ರೆ ಎಕ್ಸ್ಟ್ರಾ ಪಾತ್ರೆಗಳು ಬೀಳಲ್ಲ.
ಸಿಂಕ್ ತುಂಬ ಇಟ್ಕೊಂಡು ಆಮೇಲೆ ಒಂದೇ ಸರಿ ತೊಳಿಬೇಕಂದ್ರೆ ಕಷ್ಟ ಆಗುತ್ತೆ. ಆವಾಗವಾಗ ಎರಡು ಮೂರು ಇದ್ದಾಗ ತೊಳ್ಕೊಂಡ್ರೆ ಸ್ವಲ್ಪ ಈಸಿ ಆಗುತ್ತೆ. ಹಾಗೆ ಗಮ್ಯಂಗೆ ಮೇಕಪ್ ಮಾಡಿದ್ದು ಹೇಗೆ ಬಂದಿತ್ತು ಅಂತ ಹೇಳಿ, ಒಂದು ಡ್ರೆಸ್ಗೆ ಫಸ್ಟು ಮೊದಲನೇದಾಗಿ ಒಂದು ಬನ್ನ ಹಾಕ್ಕೊಂಡಿದ್ದೀನಿ. ಮುಂದೆ ಬೈತಲೆ ತೆಗೆದ್ಬಿಟ್ಟು ಈ ರೀತಿ ಬನ್ನ ರೆಡಿ ಮಾಡ್ಕೊಂಡ್ಬಿಟ್ಟು ಹಾಗೆ ಆ ತುರ್ಬಿಗೆ ಹೂವಿಂದ ಡೆಕೋರ್ ಮಾಡ್ಕೊಂಡಿದ್ದೀನಿ. ಹೇರ್ ಸ್ಟೈಲ್ ಕತೆ ಇಷ್ಟ ಆಯಿತು. ಇನ್ನು ಫೇಸ್ ಮೇಕಪ್ಪಿಗೆ ಬಂದರೆ ರೆಗ್ಯುಲರಾಗಿ ಅವರಿಗೆ ಹಚ್ಚುವಂಥ ಡೈಲಿ ಕ್ರೀಮ್ನ ಅಪ್ಲೈ ಮಾಡಿಬಿಟ್ಟು ಜಸ್ಟ್ ಸ್ವಲ್ಪ ಪೌಡರ್ನ ಅಪ್ಲೈ ಮಾಡಿದ್ದೀನಿ ಅಷ್ಟೇ. ಫೌಂಡೇಶನ್ನು ಆ ಥರದ್ದೆಲ್ಲ ಏನೂ ಹಚ್ಚಿಲ್ಲ. ನಂತರ ಇಲ್ಲಿ ಸ್ಯಾರಿ ನಾನು ಆಲ್ರೆಡಿ ಪ್ರಿಪ್ಲೇಟ್ ಮಾಡಿ ಇಟ್ಕೊಂಡಿದ್ದೆ. ನಂತರ ಇದನ್ನು ಅವರಿಗೆ ಪೆಟಿಕೋಟೆಲ್ಲ ಏನಿರಲ್ಲ, ಸ್ಯಾರಿ ತುದಿ ಬಂದುಬಿಟ್ಟು ಈ ಥರ ಮಧ್ಯ ಗಂಟು ಹಾಕ್ಕೊಂಡ್ಬಿಟ್ರೆ ಆಯಿತು. ಇನ್ನು ಸ್ಯಾರಿದು ಸ್ವಲ್ಪ ಅಡ್ಜಸ್ಟ್ಮೆಂಟ್ ಸರಿ ಆಗಲಿಲ್ಲ ಅಂತ ಹೇಳ್ಬಿಟ್ಟು ನಾನು ಎಲ್ಲ ಪಿನ್ ಮಾಡ್ಕೊಂಡಿರೋದನ್ನೆಲ್ಲ ಬಿಚ್ಚಿ ಮತ್ತೆ ಇನ್ನೊಂದು ಸರಿ ಮಾಡಿಕೊಂಡು ಈ ರೀತಿ ಉಡಿಸ್ತಾ ಇದ್ದೀನಿ. ನಂತರ ಆ ಸೆರಗನ್ನ ಈ ಥರ ಪಿನ್ ಮಾಡಿ ಆ ಹಿಂದಿಂದ ತೊಗೊಂಡು ಮತ್ತೆ ಮುಂದಕ್ಕೆ ಒಂದು ಪಿನ್ ಮಾಡ್ಕೊಂಡಿದ್ದೀನಿ. ನಂತರ ಬೊಟ್ಟು, ಹಣೆ ಬೊಟ್ಟು ಸ್ವಲ್ಪ ಹೈಟೆಕ್ಸ್ ಟ್ಯೂಬಲ್ಲಿ ದೊಡ್ಡ ಸೈಜಾಗಿ ಈ ರೀತಿ ಇಡ್ತಾ ಇದ್ದೀನಿ. ಹಾಗೆ ಅಜ್ಜಿ ಅಂದಮೇಲೆ ಕೈ ತುಂಬ ಬಳೆ ಇದ್ದರೆ ಇನ್ನೂ ಚೆಂದ ಇರುತ್ತಲ್ವ, ಹಾಗಾಗಿ ಸೈಡ್ ಬಳೆ ಜೊತೆಗೆ ಬಳೆ ಕೂಡ ಹಾಕ್ಕೊಂಡಿದ್ದೀನಿ. ನಂತರ ಫುಲ್ಫಿಲ್ ಆಗಬೇಕು ಅಂತ ಹೇಳಿದ್ರೆ ಅಜ್ಜಿ ಜೊತೆಗೆ ಎಲೆ ಅಡಿಕೆ ಚೀಲ ಕೂಡ ಇರಬೇಕಲ್ವ, ಸೊ ಅದನ್ನು ಕೂಡ ಹಿಂದಿನ ದಿನ ಮುಂಚೆನೇ ರೆಡಿ ಮಾಡಿ ಇಟ್ಟಿದ್ದೆ. ಅದನ್ನು ಸೊಂಟಕ್ಕೆ ಸಿಕ್ಸ್ಬಿಟ್ಟು ಆ್ಯಂಡ್ ಅಜ್ಜಿ ಸಿಗ್ನೇಚರು ಬಿಳಿ ಕೂದಲು, ಅದನ್ನು ಮಾಡೋದಕ್ಕೆ ವಿಭೂತಿ ಕಟ್ಟನ್ನ ಸ್ವಲ್ಪ ತೊಗೊಂಡು ನೀರಲ್ಲಿ ಕಲಸ್ಬಿಟ್ಟು ಐಬ್ರೋಸ್ಗೆ ಹಾಗೆ ಏರ್ಸಿಗೆಲ್ಲ ಈ ರೀತಿ ಕೈಯಲ್ಲೇ ಅಪ್ಲೈ ಮಾಡಿದೆ. ಸೊ ಕಂಪ್ಲೀಟಾಗಿ ರೆಡಿ ಆದಮೇಲೆ ಗಮ್ಯ ಮಿರರಲ್ಲಿ ನೋಡಿಕೊಂಡು ನಗಾಡ್ತಾಯಿದ್ಲು. ಫೈನಲಾಗಿ ಗುಂಡಿನ ಸರಗಳನ್ನ ಹಾಕಿ ಫಿನಿಷ್ ಮಾಡಿದೆ.
ನಾನು ಮಾಡಿರುವಂಥ ಅಜ್ಜಿ ಮೇಕಪ್ ಯಾವ ರೀತಿ ಬಂದಿತ್ತು ಅಂತ ಕಮೆಂಟ್ ಮಾಡಿ. ಇಷ್ಟ ಆದರೆ ನೀವು ಕೂಡ ನಿಮ್ಮ ಮಕ್ಕಳು ಫ್ಯಾನ್ಸಿ ಡ್ರೆಸ್ಸಲ್ಲಿ ಇದನ್ನು ಟ್ರೈ ಮಾಡ್ಬೋದು. ತುಂಬಾ ಚೆನ್ನಾಗಿ ಬರುತ್ತೆ ಔಟ್ಪುಟ್ಟು. ನೋಡಿ ಗಮ್ಯ ಎಷ್ಟು ಚೆನ್ನಾಗಿ ನಡ್ಕೊ ಬರ್ತಾ ಇದ್ದಾಳೆ, ನೋಡೋಕ್ಕೆ ಒಂಥರ ಖುಷಿ ಅನ್ನಿಸ್ತಾ ಇತ್ತು. ಸೊ ಇದಾಗಿತ್ತು ಗಮ್ಯಂದು ಫ್ಯಾನ್ಸಿ ಡ್ರೆಸ್ಸು. ಹಾಗೆ ಅವತ್ತು ಸಂಜೆ ಇಬ್ಬರು ಕೂಡ ಊಟ ಎಲ್ಲ ಮುಗಿಸಿದ್ರು, ನಂದು ಊಟ ಆಗಿತ್ತು. ಸೊ ಹಾಗಾಗಿ ವಾಕ್ ಮಾಡೋಣ ಅಂತ ಬಂದೆ. ಇವರಿಬ್ಬರು ಕೂಡ ನನ್ನ ಜೊತೆಗೆ ಒಂದು ಐದಾರು ರೌಂಡ್ ವಾಕ್ನ ಮಾಡ್ತಾಯಿದ್ರು. ಆದರೆ ನಮ್ಮ ಪಾಪು ಮಾತ್ರ ನಮ್ಮ ಕೈ ಬಿಟ್ಟು ಅವನೊಬ್ಬನೇ ಓಡೋಗ್ತಾ ಇರ್ತಾನೆ. ಹಾಗಾಗಿ ಇವತ್ತಿನ ವ್ಲಾಗ್ ಇದಾಗಿತ್ತು ಅಂತ ಹೇಳ್ತಾ, ಈ ವ್ಲಾಗ್ ನಿಮಗೆ ಇಷ್ಟ ಆಗ್ಬೋದು ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಗೊತ್ತಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. Thanks for watching.